ನಮಸ್ಕಾರ ವೀಕ್ಷಕರೇ, ಕೃಷಿ ಯಂತ್ರೋಪಕರಣಗಳನ್ನು ಸಬ್ಸಿಡಿ ರೂಪದಲ್ಲಿ ಯಾವ ರೀತಿ ಸಹಾಯಧನ ಪಡೆದುಕೊಳ್ಬೋದು ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರೈತರು ದೇಶದ ಬೆನ್ನೆಲುಬು ಆಗಿರ್ತಾರೆ, ಅನ್ನದಾತ ಸುಖಿನೋ ಭವ ಎಂದು ಕೂಡ ಕರಿತೀವಿ. ಅದಕ್ಕೆ ಇವತ್ತಿನ ದಿನ ರೈತರುಗಳು ಸುಮಾರು ಯಂತ್ರಗಳ ಮೂಲಕನೇ ತನ್ನ ದಿನಚರಿಯನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ನಿಮಗಂತಲೇ ಸರ್ಕಾರ ತೋಟಗಾರಿಕೆ ಅಥವಾ ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ಮುಖಾಂತರ ಯಂತ್ರಗಳನ್ನು ಖರೀದಿಸಲು ಸರ್ಕಾರ ಕಂಪನಿಗಳಿಗೆ ಅನುಮೋದನೆ ಮಾಡಿರ್ತದೆ. ನೀವು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಫಾರ್ ಎಕ್ಸಾಂಪಲ್ ಯಾವ್ದ್ಯಾವುದು ಅಂದರೆ ಟ್ರ್ಯಾಕ್ಟರು, ಬ್ರಷ್ ಕಟ್ಟರು, ಅಡಿಕೆ ಸುಲಿಯುವ ಯಂತ್ರ, ಅಡಿಕೆ ಕಾಯಿ ಕೀಳುವ ಜವಳಿ, chaff cutter, mini tractor, tiller, power sprayer, polisher, digger, ಹುಲ್ಲು ಕೊಯ್ಯುವ ಯಂತ್ರ, ಇನ್ನು ಮತ್ತಿತರ ಯಂತ್ರೋಪಕರಣಗಳು ಲಭ್ಯ ಇರುತ್ತದೆ. ಹಾಗಾಗಿ ನೀವು ಈಗಲೇ ತಮ್ಮ ವ್ಯಾಪ್ತಿಗೆ ಬರುವ ಕೃಷಿ ಇಲಾಖೆ ಅಥವಾ ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕಿಸಿ. ಧನ್ಯವಾದಗಳು.